ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಅಂಡ್ ಚಾಪ್ಟರ್ನ ಹೆಸರು ವಿರಾಮದ ಕ್ಷಣಗಳನ್ನು ಸದುಪಯೋಗ ಪಡಿಸಿ. ವಿರಾಮದ ಕ್ಷಣಗಳು, ಫ್ರೀ ಟೈಮ್ನ ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಅಂಡ್ ಯುಟಿಲೈಸ್ ಮಾಡ್ಕೊಳ್ಳಿ ಅನ್ನೋದನ್ನ ಹೇಳ್ತಿದ್ದಾರೆ. ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿಮ್ಮ ಮೆದುಳನ್ನು ಚುರುಕಾಗಿಸಲು ಹಾಗೂ ಜ್ಞಾನವನ್ನು ಹೆಚ್ಚಿಸಲು ನಿಮ್ಮ ದಿನದ ಕೆಲವು ಕ್ಷಣಗಳನ್ನು ಬಳಸಿಕೊಳ್ಳುವ ಅಭ್ಯಾಸ ಮಾಡಿಕೊಳ್ಳಿ. ನಾವು ಹಿಂದಿನ ಚಾಪ್ಟರ್ ಅಲ್ಲಿ ನೋಡಿದ್ವಿ, ನಿಮಗೋಸ್ಕರ ನೀವು ಸಮಯನ ಇಂಟೆನ್ಷನಲಿ ಕ್ರಿಯೇಟ್ ಮಾಡ್ಕೊಳ್ಳಿ ಅನ್ನೋದನ್ನ ನಾವು ನಿನ್ನೆ ಚಾಪ್ಟರ್ ಅಲ್ಲಿ ನೋಡಿದ್ವಿ. ಇವತ್ತು ಎಷ್ಟೊಂದು ಸಮಯ ಫ್ರೀ ಟೈಮ್ ಇದೆ ನಮ್ಮ ಹತ್ರ, ಟೈಮ್ ಇಲ್ಲ ಅಂತ ಹೇಳಂಗಿಲ್ಲ, ಫ್ರೀ ಟೈಮ್ ತುಂಬಾ ಇದೆ ನಮ್ಮ ಹತ್ರ. ಆ ಫ್ರೀ ಟೈಮ್ನ ಹೇಗೆ ನಾವು ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದನ್ನ, ಅಂದ್ರೆ ಮಾಡ್ಕೊಳ್ಳಿ ಆ ಟೈಮ್ನು ಕೂಡ ಅಂತ ಹೇಳ್ತಿದ್ದಾರೆ. ಏನ್ ಮಾಡ್ಬೋದು? ಉದಾಹರಣೆ, ನೀವು ವಾಕಿಂಗ್ ಮಾಡ್ತಾ ಇರ್ತೀರಾ, ಅಥವಾ ನೀವು ಟ್ರಾವೆಲ್ ಗಾಡಿ ಓಡಿಸ್ತಾ ಇರ್ತೀರಾ, ಬಸ್ಗೋಸ್ಕರ ಕಾಯ್ತಾ ಇರ್ತೀರಾ. ಆ ಟೈಮಲ್ಲಿ ನಾವೆಲ್ಲ ಮಾಡುವಂತ ಬೇಸಿಕ್ ಕೆಲಸ ಏನು ಅಂದ್ರೆ ಸೋಷಿಯಲ್ ಮೀಡಿಯಾ ನೋಡೋದು, ಅಥವಾ ಒಟ್ನಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ನಾವು ಇನ್ವಾಲ್ವ್ ಆಗ್ಬಿಟ್ಟಿರ್ತೀವಿ. ಅದ್ರ ಬದಲು ನೀವು ಅದಕ್ಕೆ ಅಂಟ್ಕೊಳ್ಳೋದ್ರ ಬದಲು ಅದೇ ಸಮಯನ ನೀವು ಪುಸ್ತಕ ಓದೋದಾಗಿರ್ಬೋದು, ಯಾವ್ದಾದ್ರೂ ಒಳ್ಳೆ ಇಂಟರ್ವ್ಯೂಗಳನ್ನ ಕೇಳೋದಾಗಿರ್ಬೋದು, ಆಡಿಯೋ ಪುಸ್ತಕಗಳನ್ನ ಕೇಳಿಸ್ಕೊಳ್ಳೋದಾಗಿರ್ಬೋದು, ಪಾಡ್ಕಾಸ್ಟ್ಗಳನ್ನ ಕೇಳೋದಾಗಿರ್ಬೋದು, ಹಾಗೆ ಸಾಕಷ್ಟು ಏನು ಆ ಆರಾಮದ ಕ್ಷಣಗಳನ್ನ ಹೇಗೆ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾಗಿರ್ಬೋದು. ನೀವು ಮುಂಚೆನೆ ನಿರ್ಧಾರ ಮಾಡ್ಬೇಕು, ನಾನು ಈ ಟೈಮಲ್ಲಿ ಏನ್ ಮಾಡಬಹುದು ಅಂತ. ಹಾಡುಗಳನ್ನ ಕೇಳೋದಾಗಿರ್ಬೋದು, ದೇವರ ಹಾಡುಗಳನ್ನ ಹಾಡೋದಾಗಿರ್ಬೋದು, ಮಂತ್ರ ಜಪಗಳನ್ನ ಮಾಡೋದಾಗಿರ್ಬೋದು, ಈ ತರ ಎಲ್ಲ ಕೂಡ ನಿಮಗೆ ಟೈಮ್ ಇಲ್ಲ ಅನ್ನೋದು ಸುಳ್ಳು. ಫಾರ್ ಎಕ್ಸಾಂಪಲ್ ಹೆಂಗೆ ಅಂದ್ರೆ, ಕೆಲವರು ಜಪ ಮಾಡಿ ಅಂದ್ರೆ ಮೇಡಮ್ ನಮ್ಗೆ ಟೈಮೇ ಇಲ್ಲ ಅಂತಾರೆ. ಸರಿ, ನೀವು ಕೆಲ್ಸಕ್ಕೆ ಹೋಗ್ತೀರಾ? ಹ್ಞೂ ಹೋಗ್ತೀನಿ.
ಅಡುಗೆ ಮಾಡ್ತಿರ್ತೀರಾ, ಹ್ಞೂ ಮಾಡ್ತೀನಿ. ಕಸ ಗುಡಿಸ್ತೀರಾ, ನೆಲ ಒರೆಸ್ತೀರಾ, ಇದೆಲ್ಲ ಮಾಡ್ತೀರಾ ಅಲ್ವಾ? ಆ ಟೈಮಲ್ಲೂ ನೀವು ಜಪ ಹೇಳ್ಕೊಂಡೇ ಮಾಡ್ಬೋದಲ್ವಾ? ಸೊ ನಮ್ಗೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಕೂತ್ಕೊಂಡು ಜಪ ಮಾಡಿದ್ರೆ ಮಾತ್ರ ಅದು ಜಪ ಅಂತ. ಹಂಗಿಲ್ಲ, ನಾವು ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಫ್ರೀ ಟೈಮಲ್ಲೂ ಕೂಡ ಭಗವಂತನ ನೆನ್ಪು ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯಾದಂತಹ ಪರ್ಟಿಕ್ಯುಲರ್ ಟೈಮ್ ಅವಶ್ಯಕತೆ ಇಲ್ಲ, ಕರೆಕ್ಟಾ? ಸೊ ಹಾಗಾಗಿ ಜಪ ಮಾಡೋದು, ಹಾಡನ್ನ ಕಲಿಯೋದಾಗಿರ್ಬೋದು, ಯಾವ್ದಾದ್ರು ಪ್ರಾಕ್ಟೀಸ್ ಮಾಡೋದಾಗಿರ್ಬೋದು, ಎಷ್ಟೊಂದು ಕೆಲಸಗಳನ್ನ ನಾವು ಇವೆಲ್ಲ ಮಾಡ್ತಾನೆ ಮಾಡಬಹುದು. ಸೊ 1 ಅವರ್ ನೀವು ವಾಕಿಂಗ್ ಮಾಡೋದ್ರ ಜೊತೆ 1 ಅವರ್ ನೀವು ಯಾವ್ದಾದ್ರು ವಿಚಾರ, ಒಂದು ಬುಕ್ಕನ್ನ ಆಡಿಯೋ ರೆಕಾರ್ಡ್ ಕೇಳಿದ್ರು ಕೂಡ ಎರಡೂ ನಿಮ್ಗೆ ಕೆಲಸ ಆದಂಗಾಗುತ್ತೆ. ಈ ತರ ನಿಮ್ಮ ಪ್ರತಿ ಫ್ರೀ ಟೈಮಲ್ಲಿ, ನಾನು ಟ್ರಾವೆಲ್ ಟೈಮಲ್ಲಿ, ಬಸ್ಸಿಗೆ ವೆಯ್ಟ್ ಮಾಡೋ ಟೈಮಲ್ಲಿ ಏನೇನ್ ಮಾಡಬಹುದು ಅಂತ ಮುಂಚೆನೆ ನಿಮ್ಮ ಹತ್ರ ಪ್ಲಾನ್ ಇರಬೇಕು. ಏನು ಇಲ್ಲ ಅಂದಾಗ್ಲೇನೆ ಟೈಮ್ ವೇಸ್ಟ್ ಆಯ್ತು ಅಂತ ಹೇಳೋದು, ಟೈಮ್ ಇಲ್ಲ ಅಂತ ಹೇಳೋದು. ಕರೆಕ್ಟಾಗಿ ಯುಟಿಲೈಸ್, ಯಾರ ಹತ್ರ ಕೆಲಸ ಕರೆಕ್ಟಾಗಿರುತ್ತೆ ಅವರು ಟೈಮ್ನ ವೇಸ್ಟ್ ಮಾಡಲ್ಲ. ಯಾರ ಹತ್ರ ಕೆಲಸ ಸರಿಗಿರುತ್ತೆ, I mean ಅವ್ರ ಹತ್ರ ಕೆಲಸ ಜಾಸ್ತಿ ಇದೆ, ವಿಷನ್ ಇದೆ ಲೈಫಲ್ಲಿ ಅನ್ನೋರು ಸುಮ್ನೆ ಟೈಮ್ನ ವೇಸ್ಟ್ ಮಾಡಲ್ಲ. ಅದನ್ನ ಏನಕ್ಕಾದ್ರೂ ಯುಟಿಲೈಸ್ ಮಾಡ್ಕೊಳ್ತಾರೆ. ಅವ್ರು ಏನೇ ನೋಡಿದ್ರು, ಏನೇ ಕೇಳಿದ್ರು ಅದ್ರಲ್ಲೇನೋ ಕಲಿತಾರೆ, ಅದನ್ನ ಇನ್ನೆಲ್ಲೋ ಇಂಪ್ಲಿಮೆಂಟ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಫ್ರೀ ಟೈಮಲ್ಲಿ ಆದಷ್ಟು ನೀವು ಅದನ್ನ ಸರಿಯಾಗಿ ಬಳಸ್ಕೊಳ್ಳಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಾವ್ ಏನೇನೆಲ್ಲ ಮಾಡ್ಬೋದು ಅಂತ ನಾನು ಇವಾಗ ಹೇಳ್ದೆ. ಸಮಯನ ವೇಸ್ಟ್ ಆಯ್ತು ಅನ್ನೋದ್ರ ಬದಲು ಸಮಯನ ಹೇಗೆ ಬಳಸ್ಕೊಳ್ಳೋದು ಅನ್ನೋದ್ರ ಮೇಲೆ ಜಾಸ್ತಿ ನೀವು ಗಮನ ಕೊಡ್ತಾ ಹೋದಾಗ ನಮ್ಮ ಲೈಫ್ ಅಪ್ಲಿಫ್ಟ್ ಆಗ್ತಾ ಹೋಗುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಈಗ ನೀವು ಥಿಂಕ್ ಮಾಡಿ, ಎಷ್ಟೊಂದು ಸಮಯ ಇಲ್ವಾ ಹಾಗಿದ್ರೆ ನಮ್ಮ ಹತ್ರ ಎಷ್ಟೊಂದು ಟೈಮ್ ಇದೆ ಅಲ್ವಾ? ಆ ಟೈಮಲ್ಲಿ ಏನೇನೆಲ್ಲ ಮಾಡಬಹುದು ಅಂತ ಫಸ್ಟ್ ನಿಮಗೆ ಲಿಸ್ಟ್ ಇರಬೇಕು. ಏನೇನ್ ಮಾಡ್ಬೋದು ಅಂತ ಕೆಲವು ಲಿಸ್ಟ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಓ ಈ ಟೈಮಲ್ಲಿ ಇದನ್ನ ಮಾಡ್ಬೋದು ಅಂತ ನೀವು ಒಂದ್ಸಲ ಪರ್ಟಿಕ್ಯುಲರ್ ಆಗಿ ನಿಮ್ಮ ಮೈಂಡ್ಗೆ, ನಿಮ್ಮ ಸಬ್ ಕಾನ್ಶಿಯಸ್ಗೆ ಸೆಟ್ ಮಾಡಿದ್ರೆ ನಿಮ್ಮ ಸಬ್ ಕಾನ್ಶಿಯಸ್ ತಾನಾಗೇನೆ, ನೀವು ಗಾಡಿಗೆ ಹೋಗಿ ಕೂತ್ಕೊಳ್ತಿದ್ದಂಗೆನೆ ತಾನಾಗೆ ಅದ್ರ ಕೆಲಸ ಮಾಡಕ್ ಶುರು ಮಾಡುತ್ತೆ. ಏನ್ ಫ್ರೀ ಟೈಮಲ್ಲಿ, ಈ ಟೈಮಲ್ಲಿ ನಾನು ಏನೇನ್ ಮಾಡ್ಬೋದು ಅಂತ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಥರ ತುಂಬಾ ಇದೆ. ಈಗ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಎಷ್ಟೊಂದು ವಿಚಾರಗಳನ್ನ ಬರ್ಕೊಂಡು ಹೋಗ್ಬೋದು, ಓದ್ಕೊಂಡು ಹೋಗ್ಬೋದು. ಹೀಗೆ ಫಸ್ಟ್ ನೀವು ಲಿಸ್ಟ್ ಮಾಡ್ಕೊಳ್ಳಿ, ಆಗ ನಿಮ್ ಟೈಮ್ ಉಳಿತಾಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ರೀಸೆಂಟ್ ಆಗಿ ನಾನು ಒಬ್ರು ಯಾರನ್ನೋ ಮೀಟ್ ಮಾಡೋಕ್ಕೆ ಹೋಗಿದ್ದೆ. ಅವ್ರು ಏನಾಯ್ತು, ಒಂದು ಮೀಟಿಂಗಲ್ಲಿ ಅವ್ರದ್ದು ಲೇಟ್ ಆಯ್ತು, ನಾನು ಅಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ. 1.5 ಅವರ್ ಆಯ್ತು ಅವ್ರು ಬರಕ್ಕೆ. ಅಂದ್ರೆ ನಾನು ಅವ್ರಿಗೆ ಕಾಯಕ್ ನಾನು ಅಲ್ಲಿ ನಿಂತ್ಕೊಂಡು, ಅಂದ್ರೆ ನಾನು ಅವ್ರನ್ನ ವೆಯ್ಟ್ ಮಾಡಿ 1.5 ಅವರ್ ತನಕ ವೆಯ್ಟ್ ಮಾಡ್ತಾ ಇದ್ದೀನಿ. ಆ 1.5 ಅವರು ಏನ್ ಮಾಡ್ಬೇಕೀಗ ನಾನು? ಓಡಾಡ್ಬೇಕು ಅವ್ರು ಬರೋ ತನಕ, ಎಷ್ಟು ಅಂತ ಕುತ್ಕೊಂಡು ಓಡಾಡೋದಲ್ವಾ? ಬಟ್ ಅಟ್ಲೀಸ್ಟ್ ಬುಕ್ ಇದ್ದಿದ್ದಕ್ಕೆ ಲಿಟ್ರಲಿ ನಾನು ಹೇಳ್ತೀನಿ, 10 ಚಾಪ್ಟರ್ಗಳನ್ನ ಓದಿದ್ದೆ. ಚಿಕ್ಕ ಚಿಕ್ಕ ಶಾರ್ಟ್ಸ್ ಚಾಪ್ಟರ್ ಲೈಕ್ ಓದ್ಕೊಂಡು ಹೋಗಿದ್ದೆ, ಗ್ಲಾನ್ಸ್ ಮಾಡಿದ್ದೆ, 10 ಚಾಪ್ಟರ್ಗಳನ್ನ ಓದ್ಕೊಂಡಿದ್ದೆ. ಏನ್ ಬೆನಿಫಿಟ್ ಆಯ್ತು ನನ್ಗೆ ಅಂದ್ರೆ, ನೆಕ್ಸ್ಟ್ ಡೇ ವಿಡಿಯೋ ಮಾಡೋದಕ್ಕೆ ನಂಗೆ 10 ವಿಡಿಯೋ ಪ್ರಿಪೇರ್ ಆಗಿದ್ದೆ ನಾನು. ಈ ಟೈಮ್ ಎಲ್ಲಿ ಸಿಕ್ತು? ಆ 1.5 ಗಂಟೆ ಅವ್ರು ನಂಗೆ ವೆಯ್ಟ್ ಮಾಡಿಸಿದ್ದಕ್ಕೆ ಸಿಕ್ತು. ಈಗ ಅವ್ರನ್ನೂ ಬೈಲಿಲ್ಲ ನಾನು, ನನ್ನ ಟೈಮು ವೇಸ್ಟ್ ಆಯ್ತು ಅಂತ ಅನ್ಕೊಳ್ಳಿಲ್ಲ. ಅವ್ರು ಬಂದ್ಬಿಟ್ಟು ಸಾರಿ ಸಾರಿ ನನಗೆ ಆ ಮೀಟಿಂಗ್ ಲೇಟ್ ಆಗೋಯ್ತು, ಅದಕ್ಕೆ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ತಾರೆ. ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ, ನನ್ನ ಟೈಮ್ ಏನು ವೇಸ್ಟ್ ಆಗಿಲ್ಲ, ಇಲ್ಲ ನಿಮ್ಮ ಟೈಮ್ನ ನಾನು ವೇಸ್ಟ್ ಮಾಡ್ಬಿಟ್ಟೆ, ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಬಿಟ್ಟೆ, ಸಾರಿ ಅಂತ ಇದ್ರು. ಇಲ್ಲ ಪರವಾಗಿಲ್ಲ, ನನ್ನ ಟೈಮ್ ವೇಸ್ಟ್ ಆಗಿಲ್ಲ, ನಾನು ಯುಟಿಲೈಸ್ ಮಾಡ್ಕೊಂಡಿದ್ದೀನಿ ಬಿಡಿ, ನಾನು ಬುಕ್ ಓದ್ತಾ ಇದ್ದೆ ಬಿಡಿ ಅಂತ ಹೇಳಿದ್ಮೇಲೆ, ಓ ಹೌದಾ, ಓಕೆ, ಬಟ್ ಸ್ಟಿಲ್ ನಾನು ಕಾಯಿಸ್ಬಾರ್ದಿತ್ತು ಅಂತ ಅವ್ರು ಹೇಳ್ತಾ ಇದ್ರು. ಸೊ ಅವಾಗ ನಮ್ಗೆ ಬೇರೆಯವ್ರ ಮೇಲೆ ಬ್ಲೇಮ್ ಮಾಡೋಕ್ಕೂ ಮನ್ಸು ಬರಲ್ಲ. ನಾವೆಲ್ಲ ಏನ್ ಮಾಡ್ತೀವಿ, ಆ ಟೈಮ್ ಪಾಸ್ ಮಾಡೋಕ್ಕೆ ನೋಡ್ತೀವಿ ಹೊರತು ಟೈಮ್ನ ಯೂಸ್ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಡಲ್ಲ. ಇವತ್ತಿಂದ ನೀವು ಥಿಂಕ್ ಮಾಡಿ, ನಿಮ್ ಟೈಮ್ನ ಪಾಸ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ ಟೈಮ್ನ ಯೂಸ್ ಮಾಡ್ತಾ ಇದ್ದೀರಾ? ಎಷ್ಟು ಜನ ಪಾಸ್ ಮಾಡ್ತಾ ಇದ್ರಿ, ಇವಾಗ ಯೂಸ್ ಮಾಡ್ತಾ ಇದ್ದೀರಾ, ಇನ್ನೂ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡ್ತಿದ್ದೀರಾ, ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. Thank you.